ಹೆಂಗೆ ಹೆಂಗೆ ಡಿಸೈನ್ ತುಂಬ ಕ್ರಿಯೇಟಿವ್ ಹಾಕೊಂಡಿದ್ದಾರಪ್ಪ, ಹೆಂಗೆಂಗೋ ಮೇಲಿಂದ ತಪಕ್ಕೆ ಹಂಗೆ ತಳ್ಬಿಟ್ಟವ್ರೆ. ಒಂದು ವಿ ಎಜುಕೇಷನ್ಗೋ, ಒಂದು ನಡವಳಿಕೆಗೋ, ಒಂದು ಊರಿಗೋ, ಒಂದು ಹಳ್ಳಿಗೋ, ಒಂದು ನೀರಿಗೋ ಏನಕ್ಕೋ ತಲೆ ಕೆಡಿಸ್ಕೊಂಡ್ರೆ ಚೆನ್ನಾಗಿರುತ್ತಲ್ರಿ, ದೇಶ ಚೆನ್ನಾಗಿರುತ್ತಲ್ಲ. ಬಟ್ ಬಡ್ಡಿ ಮಕ್ಳು ಕೊಲೆ ಮಾಡೋದಕ್ಕೆ ಏನು ತಲೆ ಕೆಡಿಸ್ಕೊಂಡಿದ್ದಾರೆ.
ಇದು ಸಖತ್ತಾಗಿ ಹೋಗುತ್ತೆ ನನ್ನ ಪ್ರಕಾರ ಅಂತ ಅನ್ಕೊಂಡಿದ್ದು, ಜನಗಳಿಗೆ ಅದಿಷ್ಟ ಆಗದೆ ನಿಮಗೆ ಗೊತ್ತೇ ಇಲ್ಲದೆ ಯಾವುದೋ ಒಂದು ಪಾತ್ರ ಇಷ್ಟ ಆಗಿರೋದು ಅಥವಾ cinema ಇಷ್ಟ ಆಗಿರೋದು.
ಆ ಥರದ್ದು ನಾನು ತೀರ್ಮಾನ ಯಾವತ್ತೂ ತಗೊಳ್ಳಲ್ಲ, ಇದಿಷ್ಟ ಆಗುತ್ತೆ ಇದಿಷ್ಟ ಆಗಲ್ಲ ಅಂತ. ನಾನು ಸುಮಾರು ಒಂದು ನೂರು cinema ವಿಲನ್ ಮಾಡಿದೆ, ರಂಗ ಎಸ್ ಎಲ್ ಸಿ ಅಂತೆ, ಸಾರ್ವಭೌಮ, ಸುಮಾರು ಸುಮಾರು ಸಿನಿಮಾಗಳು, ಭಗವಾನು. ಅಪ್ಪ ಅಂದರೆ ಒಬ್ಬನೇ ಅಪ್ಪ ಇದ್ದಾನ, ಲುಚ್ಚ ಇದ್ದಾನೆ, ಬೇವರ್ಸಿ ಇದ್ದಾನೆ, ಲಫಂಗ ಇದ್ದಾನೆ, ಒಳ್ಳೆಯವನಿದ್ದಾನೆ, ಕೋಪಿಷ್ಟ ಇದ್ದಾನೆ, ಏನೂ ಗೊತ್ತಿಲ್ಲ, ಅಮಾಯಕ ಇದ್ದಾನೆ. ಗಿಮಿ ತೌಸಂಡ್ ರುಪೀಸ್, ಗಿಮಿ ಎಂಟಾಣಿ, ಗಿಮಿ ನಾಲ್ಕಾಣಿ, ಇವು ಒಂದು ಇಪ್ಪತ್ತು ಪಿಕ್ಚರ್ ಬಂದಿರಬೇಕು. ಸೂರ್ಯನ ಕೇಳ್ಕೊಂಬನ್ನಿ, ಸೂರಿ ಬರ್ದಿರೋದು ಗಿಮಿ ಟೆನ್ ರುಪೀಸ್, ಸೂರಿ ಬರ್ದಿರೋ ಡೈಲಾಗ್ ಅದು, ಅವ್ರು ಕೇಳ್ಕೊಂಬನ್ನಿ.
ನಮಸ್ಕಾರ ಸ್ನೇಹಿತರೆ, ಈ ಒಂದು cinema ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ನಮ್ಮ ಜೊತೆಗೆ ಕನ್ನಡದ ಅತ್ಯದ್ಭುತ ಪೋಷಕ ನಟ Rangayana Raghu ಅವರು ಇದ್ದಾರೆ. ಇವರ ಅಭಿನಯದ ಅಜ್ಞಾತವಾಸಿ cinema ಇದೇ ಏಪ್ರಿಲ್ ಹನ್ನೊಂದನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ಸೊ ಸ್ನೇಹಿತರೆ, ಈ ಒಂದು cinema ಬಗ್ಗೆ ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. ಸರ್, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್, cinema ಬಿಡುಗಡೆ ಆಗ್ತಾ ಇದೆ. ಸೊ ಲಾಸ್ಟ್ ಇಯರ್ ಶಾಕಾಹಾರಿ ಬಂದಿತ್ತು, ಒಂದು ಬೇರೆ ಥರದ್ದೇ ಒಂದು ಜಾನರ್ನ cinema ಅನ್ನೋ ರೀತಿಯಲ್ಲಿ ಸಾಕಷ್ಟು ಹೆಸರು ಮಾಡಿತ್ತು ಕನ್ನಡ ಚಿತ್ರರಂಗದಲ್ಲಿ. ಮರ್ಡರ್ ಕ್ರೈಮ್ ಥ್ರಿಲ್ಲರ್ಗೆ ಒಂದು ಹೊಸ ವ್ಯಾಖ್ಯಾನವನ್ನು ಕೊಟ್ಟಿದ್ದ ಆ cinema. ಸೊ ಈಗ ಅಜ್ಞಾತವಾಸಿ cinema ಬಿಡುಗಡೆ ಆಗ್ತಾ ಇದೆ, again murder mystery thriller.
ಹೌದು ಹೌದೌದು,
So ಹೇಗೆ ಅನ್ನಿಸ್ತಾ ಇದೆ? ರಿಲೀಸಿಗೆ ಇನ್ನು ಕೆಲವೇ ದಿನಗಳಷ್ಟೇ ಬಾಕಿ ಇರೋದು.
ಇದು ಇದು ಅನೌನ್ಸ್ ಮಾಡಿದ್ದೀವಿ ಇದನ್ನ ಮರ್ಡರ್ ಅಂದ್ಬಿಟ್ಟು, ಮರ್ಡರ್ ಮಿಸ್ಟ್ರಿ ಅಂತ. ಅದು ನಮ್ಮ ನಮ್ಮ ಡೈರೆಕ್ಟರ್ ಜನಾರ್ದನ್ ಮತ್ತು ಹೇಮಂತ್ ಅವರಿಬ್ಬರು ತೀರ್ಮಾನ ಮಾಡಿ, ಇಲ್ಲ ಇದನ್ನು ಮರ್ಡರ್ ಮಿಸ್ಟ್ರಿ ಅಂತಲೇ ಹೋಗ್ಬೇಕು ಅಂತ. ಈ ನೀವು ಇಲ್ಲಿವರೆಗೂ ಆಗಿರೋ ಕೊಲೆಗಳೆಲ್ಲ ಇದು ಒಂದೇ ಥರ ಆಗಿಲ್ಲ, ಹೌದಲ್ವಾ? ಹೆಂಗೆ ಹೆಂಗೆ ಡಿಸೈನ್ ತುಂಬ ಕ್ರಿಯೇಟಿವ್ ಹಾಕೊಂಡಿದ್ದಾರಪ್ಪ, ಹೆಂಗೆಂಗೋ ಮೇಲಿಂದ ತಪಕ್ಕೆ ಹಂಗೆ ತಳ್ಬಿಟ್ಟವ್ರೆ. ಆಮೇಲಿಂದ ಸುಮ್ಮನೆ ರಾತ್ರಿ ಮಲ್ಕೊಂಡು ಹಂಗೆ ಏನು ಮೇಲಕ್ಕೆ ಸ್ವಿಚ್ಬಿಟ್ಟು ಟಪಕ್ಕಂತ ಹಂಗೆ ಮಲಗಿಸ್ಬಿಟ್ಟವ್ರೆ. ಈ ಆಮೇಲೆ ಇನ್ನೂ ಕೆಲವೆಲ್ಲ ಯಾಕೆ ಸತ್ರು ಗೊತ್ತಿಲ್ಲ. ಇವೆಲ್ಲ ಪ್ರಶ್ನೆಗಳು ಬರ್ತವೆ. ಇದು ಹಿಂಗಾಗುತ್ತಾ, ಅಯ್ಯೋ ಹಿಂಗೆ ಕುಂದ್ಬಿಡ್ತಾರಾ, ಅಯ್ಯಯ್ಯೋ ಹೌದಾ, ಹಿಂಗೂ ಆಗುತ್ತಾ, ಇಂಥವ್ರು ಇದ್ದಾರಾ, ಇವೆಲ್ಲ ಪ್ರಶ್ನೆಗಳು ಅಲ್ಲಿ ಏನೇನು ಮಾಡಿ ಅಲ್ಲಿ ಎಷ್ಟು ಪಾತ್ರದಲ್ಲಿ ಇರೋದೇ ಒಂದು. ನಾವು ರವಿಶಂಕರ್ ಗೌಡ್ರು ಇದ್ದಾರೆ, ಶರತ್ ಅವರು ಇದ್ದಾರೆ, ಆಮೇಲೆ ಪಾವನಿ ಮತ್ತು ನಮ್ಮ ಸಿದ್ದು ಮೂಲಿಮನೆ, ಇನ್ನೊಂದಷ್ಟು ಪಾತ್ರಗಳು ಅಲ್ಲಿ ಬರ್ತಾವಲ್ಲಿ. ನಿಮ್ಗೆ ಯಾವತ್ತೂ ಅದ್ರ ಈ ಈ ಕೊಲೆ ಇದೆಯಲ್ಲ, ಅದು ನಿಮಗೆ ಅದು ಸಿ ಅದು ಇಂಥವ್ರು ಆಗಿದೆ ಇಂಥವ್ರು ಆಗಿಲ್ಲ ಅಂತ ಗೊತ್ತಾರೆ ಯಾರ್ಯಾರ ಮೇಲೆ ಹೋಗ್ಬಿಡುತ್ತೆ. ಚಮಚ, ಸ್ಪೂನು, ಪ್ಲೇಟು, ಮರ, ಗಿಡ, ಯಾವ್ದನ್ನ ಪಂಚಭೂತಗಳು ಯಾವುದು ಏನು ಬಂದು ಆವರಿಸ್ಕೊಂಡ್ಬಿಡುತ್ತಪ್ಪ ಅಂತ ಹಿಂಗೆ ಅದನ್ನು ಈ ತುಂಬ ಕುತೂಹಲದಿಂದ ಕುತೂಹಲದಿಂದ ಒಂದು ರೀತಿ ಅದನ್ನು ಕರ್ಕೊಂಡು ಹೋಗುತ್ತೆ ಜರ್ನಿ.
ಕರೆಕ್ಟ್ ಸರ್, ಅಂದರೆ ನಿಮ್ಮ ಒಂದು cinema ಕರಿಯರ್ ನೋಡುವಾಗ ಈಗ ಸಾಕಷ್ಟು ಅಂದರೆ ನಿಮ್ಮನ್ನ ಈಗ ಕಾಮಿಡಿ ಪಾತ್ರಗಳಲ್ಲಿ ನಾವು ನೋಡಿದ್ವಿ, ಪೋಷಕ ಪಾತ್ರಗಳಲ್ಲಿ ನೋಡಿದ್ವಿ. ಮೊದಲನೇ ಬಾರಿಗೆ ಶಾಕಾಹಾರದಲ್ಲಿ ಶಾಕಾಹಾರಿಯಲ್ಲಿ ಅಂದರೆ ದೊಡ್ಡ ಮಟ್ಟದಲ್ಲಿ ಅಂದರೆ ಈ ಥರ ಒಂದು ಕ್ರೈಮ್ ಥ್ರಿಲ್ಲರಲ್ಲಿ ನಿಮ್ಮನ್ನು ಮೌಂಟ್ ಮಾಡ್ಬೋದು, ನೀವು ಅದರಲ್ಲಿ ಪಾತ್ರ ಒಂದು ಮಾಡ್ಬೋದು ಅನ್ನೋ ರೀತಿಯಲ್ಲಿ ತೋರಿಸ್ಕೊಟ್ರು ಆ ಸಿನಿಮಾದಲ್ಲಿ. ಯಾಕೆಂದ್ರೆ ಅದಾದ್ಮೇಲೆ ಈ ಒಂದು ಅವಕಾಶ ಬಂತ ಅಂದರೆ ಒಂದು ಮರ್ಡರ್ ಮಿಸ್ಟ್ರಿ ಥ್ರಿಲ್ಲರ್ಗೆ Rangayana Raghu ಅವ್ರು ಸೂಟ್ ಆಗ್ತಾ ಇದ್ದಾರೆ, ಹಾಕೊಳ್ಳೋಣ ಅನ್ನೋ ರೀತಿಯಲ್ಲಿ ಇದಕ್ಕೆ ಅವಕಾಶ ಬಂದಿದ್ದ ಹೇಗೆ ಅಂತ?
ಇಲ್ಲ, ಅದಕ್ಕಿಂತ ಮುಂಚೆನೇ ಇದು ಬಂತು, ಅದಕ್ಕಿಂತ ಮುಂಚೆನೇ ಬಂದಿತ್ತು. ಅದಕ್ಕಿಂತ ಮುಂಚೆ ಬಂದಾಗ ನಿನ್ನ ನಾನು ನಿಮ್ಗೆ ಅವಾಗಲೇ ಹೇಳಿದ್ನಲ್ಲ, ಈಗ ಕೊಲೆಗಳು ಪೇಪರಲ್ಲಿ ಹಿಂದ್ಗಡೆ ಬರ್ತಿತ್ತು, ಕೊನೆ ಸ್ಟೇಟ್ ಬರೋದು, ಫ್ರಂಟ್ ಲೈನಲ್ಲಿ ಬರುತ್ತೆ. ಯಾಕೆ ಹೇಳಿ, ಅಷ್ಟೊಂದು ಕ್ರಿಯೇಟಿ ಕ್ರಿಯೇಟಿವ್ ಆಗಿ ಮಾಡಿರ್ತಾರೆ. ಆಮೇಲೆ ಎಲ್ಲ ಕೊಲೆಗಳು ಒಂದೇ ಥರ ಇರಲ್ಲ, ಅದೊಂದು ಒಂದು ಒಂದು ಕ್ವಶನ್ ಮಾರ್ಕ್ ಅಂತೂ ಆಗುತ್ತೆ. ಆಮೇಲೆ ಎಲ್ಲ ಊರುಗಳಲ್ಲೂ ಒಂದೇ ಥರ ಆಗಲ್ಲ, ಅದಕ್ಕೆ ಅದೆಲ್ಲ ಬೇರೆ ಬೇರೆ ಥರ ಶೇಪ್ ಹೆಂಗೆಂಗೋ ತೊಗೊಳುತ್ತದು. ಆ ಥರದಲ್ಲಿ ಇದನ್ನು ಫಸ್ಟ್ ನಾನು ಕೇಳಿದ್ದು ಇದನ್ನ ಕತೆ ಕೇಳಿದ್ಮೇಲೆ ಇದಕ್ಕೆ ಇದಕ್ಕಿನ್ನೂ ಹೆಚ್ಚು ವರ್ಕ್ ಮಾಡ್ಕೊಂಡು ಆಮೇಲೆ ಮಾಡೋಣ ಅಂತ. ಮೋಸ್ಟ್ಲಿ ಇದು ಫಸ್ಟ್ ಆಯಿತು ಅಂತ ಕಾಣುತ್ತೆ, ಇದೊಂದು ಶೆಡ್ಯೂಲು, ಅದು ಬೇರೆ ಥರ ಮುಗಿಸ್ಕೋತಷ್ಟೇ ಅದನ್ನು. ಹಾಂ,
ಈಗ Rangayana Raghu ಅವ್ರನ್ನ ಸರ್ ಶಾಕಾಹಾರಿ cinema ನಾನು ಮತ್ತೆ ಮತ್ತೆ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಕೆಲವೊಂದಷ್ಟು ಆಂಗಿಕ ಅಭಿನಯ ಮತ್ತು ಕೆಲವೊಂದಷ್ಟು ನೀವು ಸೌಂಡ್ಸ್ ಮಾಡ್ತಿರಲ್ಲ, ಎಲ್ಲೋ ಒಂದು ಕಡೆ ಅದನ್ನೆಲ್ಲ ಫೈನ್ ಟ್ಯೂನ್ ಮಾಡಿ ಎಷ್ಟು ಬೇಕೋ ಅಷ್ಟೇ, ಜಾಸ್ತಿ ಓವರ್ ಇದನ್ನು ಮಾಡೋಂಗಿಲ್ಲ, ಎಷ್ಟು ಬೇಕೋ ಅಷ್ಟೇ ಮಾಡೋ ರೀತಿಯಲ್ಲಿ ಒಂಥರ ಫೈನ್ ಟ್ಯೂನ್ ಮಾಡಿದರು ಆ್ಯಸ್ ಅನ್ ಆ್ಯಕ್ಟರ್ ಆಗಿ ನಿಮ್ಮನ್ನು. ಸೊ ಇದರಲ್ಲಿ ಪಾತ್ರ ಅಭಿನಯ ಯಾವ ರೀತಿ ಇರುತ್ತೆ, ಈಗೇನು ಅದೇ ಥರ ಇರುತ್ತಾ ಅಥವಾ ನಿಮ್ಗೊಂದು ಸ್ಪೇಸ್ ಏನಿದೆ, ನೀವು ಆಲ್ರೆಡಿ ಒಂದು ಜನಗಳ ಮೈಂಡಲ್ಲಿ ಒಂದು ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ Rangayana Raghu ಅಂದ ತಕ್ಷಣ ಕೆಲವೊಂದಷ್ಟು ಭಾವಾಭಿನಯ ಅದೆಲ್ಲ ಜ್ಞಾಪಕ ಬರುತ್ತಲ್ಲ, ಹಾಗೆ ಇರುತ್ತೆ ಅಥವಾ ಬೇರೆ ಥರ ಏನಾದರೂ ನೋಡುವ ಪ್ರಯತ್ನ ಆಗುತ್ತಾ ಅಂತ?
ಅದೇ ಥರ ಮಾಡಂಗಿದ್ರೆ ನಾನು ಯಾಕೆ ಮಾಡಲಿ, ಸುಮ್ಮನೆ ಬಿಡ್ತೀನಿ, ಬೇಡಪ್ಪ ಅದೇ ಥರ ಅದೇ ಥರ ಯಾಕೆ ಮಾಡ್ಕೊಂಡು ಹೋಗಲಿ ಅಂತ. ಅದೇ ಬೇರೆ. ಅದು ನೀವೇನು ಪದಗಳು ಓವರ್ ಆ್ಯಕ್ಟಿಂಗ್ ಅಂತ ಬರೆಸ್ತೀರಲ್ಲ, ಅದು ಒಂದು ಸ್ಟೈಲ್ ಆಫ್ ಆ್ಯಕ್ಟಿಂಗ್ ಅದು. ಜಾಕಿ ಚಾನ್ಗೊಂದು ಫೈಟಿಂಗ್ ಆ್ಯಕ್ಟಿಂಗ್ ಇದೆ, ಚಾರ್ಲಿ ಚಾಪ್ಲಿನ್ಗೊಂದು ಆ್ಯಕ್ಟಿಂಗ್ ಸ್ಟೈಲ್ ಇದೆ. ಅವ್ರು ಅದು ಅವ್ರು ಡಿಕ್ಟೇಟರ್ ಮಾಡಿದ್ರು ಈ ಮೀಸೆ ಬದಲಾಯಿಸಿದ್ರ ಇಲ್ವಲ್ಲ, ಅದು ಸ್ಟೈಲ್ ಆಫ್ ಆ್ಯಕ್ಟಿಂಗು ನಾವು ಕಂಡ್ಕೊಂಬಂದಿರೋದು. ಅದಕ್ಕೂ ಹಾಂ ಸ್ಟೈಲ್ ಆಫ್ ಆ್ಯಕ್ಟಿಂಗ್ ಅದು ನನ್ನ ಶೈಲಿ, ಅದು ಅದು ನಾನು ಮಾಡೋದು. ಈಗ ಕೆಲವನ್ನ ಪಾತ್ರ ಜೊತೆ ಇರಬೇಕಾಗತ್ತೆ, ಕೆಲವು ಪಾತ್ರ ಪಾತ್ರವನ್ನು ವ್ಯಕ್ತಪಡಿಸೋಕ್ಕಾಗತ್ತೆ, ವ್ಯಕ್ತಪಡಿಸ್ಬೇಕು, ಬರೋದು ಹೋಗೋದು ನಿಂತ್ಕೊಳ್ಳೋದು ಕೂತ್ಕೊಳ್ಳೋದು. ಇದು ಹಂಗಲ್ಲ, ಇದು ಪಾತ್ರ ಜೊತೆ ಇರ್ತೀನಿ. ಅಷ್ಟು ಹೆವಿ ಇದೆ ಪಾತ್ರ, ತುಂಬ ಹೆವಿ ಇದೆ ಪಾತ್ರ. ಇದು ಕೊಲೆ ಫ ಆಗ್ಬಿಟ್ಟು ಕತೆ ಶುರುವಾಗುತ್ತಾ, ಕೊಲೆ ಮುಂದೆ ಆಗುತ್ತಾ, ಅದು ನಾನು ನನಗೆ ಗೊತ್ತು, ನಾನು ಅರ್ಥ ಆಯ್ತಾ ನಾನು ಹೇಳೋದು. ಆ ಕುತೂಹಲಗಳನ್ನೆಲ್ಲ ಇದ್ರಲ್ಲಿ ಹುಟ್ಟಾಗುತ್ತೆ. ಒಂದು ಕೊಲೆ ಆಗಿರುತ್ತೆ, ಅದು ಯಾರು ಮಾಡೋದು ಅದನ್ನು, ಕೊಲೆ ಆಗುತ್ತೆ ಅಥವಾ ಗೊತ್ತಿಲ್ಲ, ಆಗ ಯಾರು ಸಿಗೋಕ ಸಿಗಾಕೊಳ್ಳೋದೇ ಇಲ್ವೋ ನನಗೆ ಗೊತ್ತಿಲ್ಲ ನನಗೆ. ಈ ಥರದ ಏನನ್ನೋ ಒಂದಷ್ಟು ಪ್ರಶ್ನೆಗಳಂತೂ ಗ್ಯಾರಂಟಿ ಹುಟ್ಟ ಹುಟ್ಟಾಕೋತೆ. ಆ ನಿಮ್ಗೆ ನಾಳೆ ಮಾಡಿಬಿಟ್ಟಿದ್ದಾನೆ ಕೊಲೆ, ಇವರೆಲ್ಲರೂ ಮಾಡಿಬಿಟ್ಟಿದಾರ, ಯಾರು ಮಾಡಿದ್ದಾರೆ, ನಾನು ಮಾಡಿದ್ನ ಅಥವಾ ರವಿಶಂಕರ್ ಅವರು ಹೆಡ್ ಕಾನ್ಸ್ಟೇಬಲ್ ಅವ್ರು ಮಾಡಿದ್ರ, ಇಲ್ಲ ಪಂಕಜ ಮಾಡಿದ್ಲ, ಇಲ್ಲ ಇವ್ನು ಸಿದ್ದು ಮಾಡಿದ್ನ, ಇಲ್ಲ ಶರತ್ತೇನ ಅವರೇ ಏನೋ ಬೇಕು ಅಂತ ಸತ್ಕೋ ಸ ತೀರ್ಕೊಂಬಿಟ್ಟು ಏನಾನ ಮಾಡಿಬಿಟ್ರ ಈ ಈ ಒಂದು ಈ ಥರದಲ್ಲಿ. ಯಾಕೆಂದರೆ ಈ ಒಂದು ರೆಗ್ಯುಲರ್ ಕೊಲೆಯಪ್ಪ ಆಗುತ್ತೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಯಾರ ಬಂದು ಸಿಕ್ಕಾಕೋತೀವೆಲ್ಲ ಹೋಗ್ಬಿಡ್ತೀವಿ. ಅದು ಯಾಕೆ ಮಾಡಬೇಕು ಹೇಳಿ?
ಕರೆಕ್ಟ್.
ಇವಾಗ ನಮ್ಮ ಪೊಲೀಸ್ ರಿಟೈರ್ಡ್ ಆಫೀಸರ್ಸ್ಗಳಿಗೆ ಮಾತಾಡ್ತಿದ್ದಾರೆ, ಎಂತೆಂಥ ಎಂತೆಂಥ ಕೊಲೆಗಳು ಹೆಂಗೆ ಹೆಂಗೆ ಮಾಡಿದ್ದಾರೆ, ಯಪ್ಪ ಎಷ್ಟು ತಲೆ ಕೆಡಿಸ್ಕೊಂಡು ಇದನ್ನೇ ಅವರೆಲ್ಲ ಒಳ್ಳೇದಕ್ಕೆ ತಲೆ ಕೆಡಿಸ್ಕೊಂಬಿಟ್ರೆ ನಮ್ಮ ದೇಶ ಇವತ್ತು ತುಂಬ ಚೆನ್ನಾಗೆ ತುಂಬ ಚೆನ್ನಾಗದು.
ಹೌದು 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 ಹೌದು
ಒಂದು ಎಜುಕೇಷನ್ಗೋ, ಒಂದು ನಡವಳಿಕೆಗೋ, ಒಂದು ಊರಿಗೋ, ಒಂದು ಹಳ್ಳಿಗೋ, ಒಂದು ನೀರಿಗೋ, ಏನಕ್ಕೋ ತಲೆ ಕೆಡಿಸ್ಕೊಂಬಿಟ್ರೆ ಚೆನ್ನಾಗಿರುತ್ತಲ್ರಿ, ದೇಶ ಚೆನ್ನಾಗಿರುತ್ತಲ್ಲ. ಬಟ್ ಬಡ್ಡಿ ಮಕ್ಳು ಕೊಲೆ ಮಾಡೋದಕ್ಕೆ ಏನು ತಲೆ ಕೆಡಿಸ್ಕೊಂಡಿದ್ದಾರೆ. ಅದು ಕತೆಗೆ ತುಂಬ ತುಂಬ ನಿಮಗೆ ಮಜಾ ಕೊಡುವಂಥ ಅಂಶ.
ಸರ್, ಇನ್ನು ಆ್ಯಕ್ಚುಲಿ ಜನಗಳಿಗೆ ಹತ್ರ ಆಗಿರೋ ಪಾತ್ರಗಳು ಬೇರೆ, ನಿಮಗೆ ನಿಮ್ಗೆ ಸಿಕ್ಕಾಪಟ್ಟೆ ಕಾರ್ಡ್ ಇರುತ್ತಲ್ಲ, ಅಥವಾ ಇದು ತಲುಪಲೇಬೇಕಿತ್ತು ಅಂತ ಅನ್ಸಿರುವಂತಹ ಉದಾಹರಣೆಗಳು ಯಾವುದಾದ್ರು ಇದೆಯಾ ಯಾವುದಾದ್ರು ಇದೆಯಾ ಅಥವಾ ಸಿನಿಮಾಗಳು ಯಾವುದಾದ್ರು ಇದೆಯಾ, ಇದು ಸಖತ್ತಾಗಿ ಹೋಗುತ್ತೆ ನನ್ನ ಪ್ರಕಾರ ಅಂತ ಅನ್ಕೊಂಡಿದ್ದು, ಜನಗಳಿಗೆ ಅದಿಷ್ಟ ಆಗದೆ ನಿಮಗೆ ಗೊತ್ತೇ ಇಲ್ಲದೆ ಯಾವುದೋ ಒಂದು ಪಾತ್ರ ಇಷ್ಟ ಆಗಿರೋದು ಅಥವಾ cinema ಇಷ್ಟ ಆಗಿರೋದು?
ಆ ಥರದ್ದು ನಾನು ತೀರ್ಮಾನ ಯಾವತ್ತೂ ತಗೊಳ್ಳಲ್ಲ, ಇದಿಷ್ಟ ಆಗುತ್ತೆ ಇದಿಷ್ಟ ಆಗಲ್ಲ ಅಂತ ಮಾಡ್ತೀನಿ ಅಷ್ಟೇ.
ಓಕೆ.
ನಾವು ಅಭಿನಯಿಸ್ತೀವಿ, ಕೊನೆಗೂ ನಾವು ಕದ್ದು ಮುಚ್ಚಿ ನೋಡ್ತೀವಿ ಯಾವ್ದು ಇಷ್ಟಪಡ್ತಾರೆ. ಆಮೇಲೆ ನಾನು ಗಾಜಿನ ಮನೆಯಲ್ಲಿಲ್ಲ, ನಾವು ಓಡಾಡ್ಕೊಂಡಿದ್ದೀನಿ. ತರಕಾರಿ ತರಕ್ಕೆ ನಾನೇ ಹೋಗ್ತೀನಿ, ದಿನಸಿ ತರಕ್ಕೆ ನಾನೇ ಹೋಗ್ತೀನಿ, ನಮ್ಮ ಊರಿಗೂ ಹೋಗ್ತೀನಿ, ಇಲ್ಲಿಗೂ ಬರ್ತೀನಿ, ಅಲ್ಲಿ ಎಲ್ಲರಂತೆ ಬದುಕ್ತೀನಿ ನಾನು. ಅವ್ನು ನನ್ನ ಹತ್ರ ಮಾತಾಡಿಸ್ತಾರೆ ಎಲ್ಲನೂ, ಎಲ್ಲ ಬಂದು ಮಾತಾಡ್ತಾರೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ ಅಂತ. ಅದನ್ನು ಅವ್ರಿಗೆ ಬಿಡ್ತೀವಿ. ಆದರೆ ಇದಲ್ಲದೆ ನನ್ನ ಒಳಗಿನ ಒಂದು ತುಡ್ತಾ ಇರುತ್ತಲ್ಲ, ಈ ಕಲ್ಚರಲ್ ಕರಪ್ಟ್ ಆಗಬಾರ್ದು, ಅರ್ಥ ಆಯ್ತಾ? ಕರಪ್ಟ್ ಕರಪ್ಷನ್ ಇದೆಯಲ್ಲ, ಅದು ನಮ್ಮಲ್ಲಿ ಕಲ್ಚರಲ್ಲೂ ಇದೆ, ಸಾಂಸ್ಕೃತಿಕ ಲೋಕದಲ್ಲಿ ಕರಪ್ಷನ್ ಇದೆ. ನಾವು ಅದು ಸ್ಟೈಲ್ ಆಫ್ ಆ್ಯಕ್ಟಿಂಗ್ ಅಂತ ಹೇಳಿದ್ನಲ್ಲ, ಅದು ಅದು ಬಂತು ಅಂದರೆ ಅದನ್ನು ನಾವು ಅದನ್ನು ಮಾಡಿಬಿಡ್ತೀವಿ. ಅದನ್ನು ಹಿಂಗೆ ಯಾವುದೋ ಶುದ್ಧವಾದ ಯಾವುದೇ ಥರದ ಅಲಂಕಾರಗಳಿಲ್ದಾಗ, ಅದು ನಾನು ನಿಮ್ಗೆ ಸಾವಿನ ಎಕ್ಸಾಂಪಲ್ ಕೊಟ್ಟನಲ್ಲ, ಹೂವು ಅದಕ್ಕೂ ಬಳಸ್ತಾರೆ ಇದಕ್ಕೂ ಬಳಸ್ತಾರೆ. ಆ ಟೈಮಲ್ಲಿ ಹೂವು ನೋಡಿ ನಿಮಗೆ ಡಲ್ ಅನಿಸುತ್ತೆ, ಅದ್ರ ವಾಸನೆ ನಿಮಗೆ ಕೆಟ್ಟದಾಗ ಬರುತ್ತೆ. ಹುಟ್ಟಿದಾಗಿನ ವಾಸನೆನ ಆ ಹೂವು ನೋಡಿ, ಅದು ಅದು ಒಣಗಿದ್ರೂ ಗಲಗಲ ಅಂತ ಇರ್ತದೆ. ಈ ಥರದ ದ್ವಂದ್ವಗಳನ್ನು ಹುಟ್ಟಾಕುವ ಪಾತ್ರಗಳಿದಾವಲ್ಲ, ಅದು ನಮ್ಗೆ ಇಷ್ಟ ಆಗುತ್ತೆ. ಕೆಲವರು ಈಗ ನಾನು ಟಗರು ಪಲ್ಯ ಮಾಡಿದಾಗ ಎಷ್ಟೋ ಕಡೆ ಹೆಣ್ಮಕ್ಳು ಬಂದ್ಬಿಟ್ಟು, ಅಯ್ಯೋ ನಮ್ಮ ಅಪ್ಪನ ನೆನೆಸ್ಬಿಟ್ರಿ, ನಮ್ಮ ಮಾವನ ನೆನೆಸ್ಬಿಟ್ರಿ ನೆನೆಸ್ಬಿಟ್ರಿ ಅಳ ಬರ್ಸ್ಬಿಟ್ರಿ ಅಂತ ಏನೇನೋ ಹೇಳ್ತಾರೆ. ಅವಾಗ ಅಂದರೆ ಅವರು ಗೊತ್ತಿಲ್ಲ, ಅವ್ರು ಲವ್ ಮ್ಯಾರೇಜ್ ಲವ್ ಮಾಡ್ಬಿಟ್ಟು ಮದುವೆ ಆಗಿರ್ತಾರೋ ಅಥವಾ ಹಂಗೆ ಹೋಗಿರ್ತಾರೋ ಏನೇನೋ, ಅಥವಾ ಅರೇಂಜ್ ಮ್ಯಾರೇಜ್ ಕೊಟ್ಟಿರ್ತಾರೋ ಏನೇನೋ ಮಾಡಿರ್ತಾರಲ್ಲ, ಅವರೆಲ್ಲರೂ ಅವ್ರ ಅಪ್ಪನ್ನ ಅವ್ರ ಮಾವನ್ನ ಅವ್ರ ದೊಡ್ಡಪ್ಪನ ನೆನೆಸ್ಕೊಂಡು ಬಂದು ನನಗೆ ಅದನ್ನು ಹೇಳ್ಬಿಟ್ರು. ಆವಾಗ ಒಂಥರ ಒಂದು ರೀತಿ ಒಂದು ಒಂದು ತುಂಬ ಹಬ್ಬ ಏನೋ ಏನೋ ತುಂಬ ಗಾಮ್ ಸೀರಿಯಸ್ ಆಗಿ ನೋಡಿದ್ದಾರೆ ಅಂತ ಅನಿಸುತ್ತೆ. ಈ ಶಾಕಾಹಾರಿ ಸಿನಿಮಾದಲ್ಲಿ ನಾನು ಯಾಕೆ ಅಂತಂದರೆ, ಹೌದಲ್ವ, ಇದು ಇದು ಅದು ಎಲ್ಲಿ ಮಾ ಯಾರು ಮಾಡಿರ್ತಾರೆ ಒಂದು ಹೊಸದು, ಒಬ್ಬ ಮನುಷ್ಯನ ಒಲೆಯಲ್ಲಿ ಸುಟ್ಟಾಕೋದು,
ಹೌದು
ಈ ತಿರ್ಗಾ ಇದು ಈ ಸಿನಿಮಾನ ಒಲೆಯಲ್ಲಿ ಸುಟ್ಟಾಕರ್ ನಾನು ಯಾಕೆ ಮಾಡಲಿ, ಯಾಕೆ ಮಾಡಲಿ ಅಲ್ವಾ? ಅವ್ರು ಒಲೆಯಲ್ಲಿ ಬೇಡಪ್ಪ, ಪಂಪ್ ಸ್ಟವ್ ಸುಟ್ಟಾಗ್ತದೆ ಅಂದ್ರೆ ಯಾಕೆ ಮಾಡಲಿ, ಪಂಪ್ ಸ್ಟವ್ ಬೇಡ, ಗ್ಯಾಸ್ ಸ್ಟವ್ ಸುಟ್ಟಾಗ್ತದೆ ಅಂದ್ರೆ ಯಾಕೆ ಮಾಡಲಿ?
ಅಲ್ಲ, ಅಂದ್ರೆ ನನ್ನ ಪ್ರಶ್ನೆ ಆಗಿದೆ ಆಕ್ಚುಲಿ, ಅಂದ್ರೆ ಅದನ್ನ ಜ್ಞಾಪಿಸೋ ತರ ಪಾತ್ರ ಅಭಿನಯ ಇರುತ್ತಾ ಅಥವಾ ಬೇರೆ ತರ ಏನಾದ್ರು ಇರುತ್ತಾ ಅಂತ.
ಹೇಳಿದ್ನಲ್ಲ ನಿಮಗೆ ಹೇಳಿದ್ನಲ್ಲ ನಿಮಗೆ ಅದು ಅದು ಬೇರೆದು, ಅದು ಬೇರೆ ಥರದ್ದು.
ಅದೇ ಗೊತ್ತಾಯ್ತು.
ಇಲ್ಲಿ ಆ ಥರದ ಲವ್ ಸೀನ್ಸ್ಗಳೇನು ಬರಲ್ಲ. ಆ ಥರದೊಂದು ಬದುಕನ್ನ ಚೆನ್ನಾಗಿ ಕಟ್ಕೋಬೋದು ಅನ್ನೋದು ಆಸೆಯಿಂದ ಮಾಡೋಂಥದ್ದಲ್ಲ. ಅದಕ್ಕೆ ಇಲ್ಲಿ ಮೊದಲೇ ಆಗ್ಬಿಟ್ಟಿರ್ತಾ ಆಗುತ್ತಾ ಅದು ಈ ಕತೆ ತಿರುವು.
ಸರ್, ಇನ್ನೊಂದು ಆ್ಯಕ್ಚುಲಿ ಅದೇ ನೀವು ತುಂಬ ಚೆನ್ನಾಗಿ ಹೇಳಿದ್ರಿ, ಅಂದರೆ ನಿಮಗೆ ಆ ಥರ ನಾನು ಏನು ಇಟ್ಕೊಂಡೇ ಇಲ್ಲ, ನಿರ್ಧಾರನೇ ಮಾಡ್ಕೊಳ್ಳಲ್ಲ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ಬಟ್ ಈಗ ಸರ್, ಈಗ ಒಂದು ಹಂತದಲ್ಲಿ ಇಷ್ಟು ವರ್ಷ ಆದಮೇಲೆ ನಿಮ್ಮನ್ನು ಒಂದು ಕೇಂದ್ರ ಪಾತ್ರವಾಗಿ ಇಟ್ಕೊಂಡು cinema ಮಾಡೋಕ್ಕೆ ಮುಂದೆ ಬರ್ತಾರೆ ಪ್ರೊಡಕ್ಷನ್ ಹೌಸ್ ಅವರು ಅಥವಾ ನಿರ್ದೇಶಕರು ಅಂತ ಹೇಳುವಾಗ, ಅಂದರೆ ಇಷ್ಟು ವರ್ಷ ಬೇಕಾಯ್ತಾ ಅಂತ ಒಂದು ಕಡೆ ನಮಗೆ ಪ್ರಶ್ನೆ ಬರುತ್ತೆ. Rangayana Raghu ಸರ್ನ ಬರೀ ಪೋಷಕ ಪಾತ್ರಗಳನ್ನೇ ನೋಡಿ ನೋಡಿ, but still this man has has some potential, ಇವನ್ನ ಬಳಸ್ಕೋಬೇಕಿತ್ತು, ಇಷ್ಟು ವರ್ಷ ಯಾಕೆ ಟೈಮ್ ತೊಗೊಂಡ್ರು ಅಂತ ಅನ್ನಿಸ್ತಿರುವಾಗಲೇ ಈಗ ಎರಡು ಸಾವಿರದ ಇಪ್ಪತ್ತ ಐದು ಈ ಟೈಮಲ್ಲೆಲ್ಲ ನಿಮ್ಮನ್ನು ಬಳಸ್ಕೊಂಡು ಒಂದು ಮಾಡ್ತಿರೋದು, ಅದ್ರ ಬಗ್ಗೆ ನಿಮ್ಗೆ ಏನು ಒಪಿನಿಯನ್ ಅನ್ಸುತ್ತೆ ಸರ್? ಅಂದರೆ ಇಷ್ಟು ದಿನ ಒಂದು ರೀತಿ ನಿಮ್ಮನ್ನೇ ಕೇಂದ್ರವಾಗಿ ಇಟ್ಕೊಂಡು ಪಾತ್ರಗಳು ಯಾಕೆ ಬರ್ತಾ ಇರಲಿಲ್ಲ ಆ ರೀತಿ ಅಂತ?
ನಿಮಗೆ ಇದನ್ನೆಲ್ಲ ನಾನು ಮೂವತ್ತು ವಯಸ್ಸಲ್ಲಿ ಮಾಡಿಬಿಟ್ಟಿದ್ರೆ ಈಗ ಅರವತ್ತು ವಯಸ್ಸಲ್ಲಿ ಏನು ಮಾಡಲಿ? ಆವಾಗ ನಾನು ಏನು ಏಜಿಗೆ ಬಂತಲ್ಲ ಆ ಏಜಿಗೆ ನಾನು ಅದರಲ್ಲಿ ತುಂಬ ಅದೃಷ್ಟ ಅದೃಷ್ಟವಂತ. ಅದರಲ್ಲಿ ಎಲ್ಲ ನಿರ್ಮಾಪಕರಿಗೂ ನಿರ್ದೇಶಕರಿಗೂ ನಾನು ತುಂಬ ತುಂಬ thanks ಹೇಳಬೇಕು. ನನ್ನ ಏಜಿನ ಜೊತೆಗೆ ಪಾತ್ರಗಳು ಕೊಡ್ತಾ ಹೋದ್ರು. ನಾನು ಸುಮಾರು ಒಂದು ನೂರು cinema ವಿಲನ್ ಮಾಡಿದೆ. ರಂಗ ಎಸ್ ಎಲ್ ಸಿ ಅಂತೆ, ಸಾರ್ವಭೌಮ, ಸುಮಾರು ಸುಮಾರು ಸಿನಿಮಾಗಳು, ಭಗವಾನು, ಸುಮಾರು ಸಿನಿಮಾಗಳನ್ನ ನೂರು cinema ಮಾಡಿದ್ದೀನಿ ವಿಲನ್ ಆಗಿ. ಆಮೇಲೆ ಧ್ವನಿ ಆದಮೇಲೆ ನನಗೆ ಮಿಕ್ಸ್ ಬಂತು, ಅಂದರೆ ಪೋಷಕ ಪಾತ್ರಗಳು. ಅಂದರೆ ಪೋಷಕ ನಾನು ಅದನ್ನು ನಾನು ಅದನ್ನು ನಾನು ಪೋಷಕ ಕಲಾವಿದ ಅಂತ ಅಂದ್ಕೊಳ್ಳಲ್ಲ, ನಾನು ಹಾಸ್ಯ ನಟನು ಅಂತಲೂ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ, ನಾನು ಕಲಾವಿದ ಅಂತ ಹೇಳೋಕೆ ಇಷ್ಟ ಇಷ್ಟಪಡ್ತೀನಿ. ನಾನು ನಾಟಕದಿಂದ ಬಂದಿರೋ, ನನ್ನ ನಾಟಕದಲ್ಲಿ ನಿಮಗೆ ನಾಯಕ ಅಂತ ಬರಲ್ಲ, ನಾಯಕಿ ಅಂತ ಬರಲ್ಲ, ಪಾತ್ರ ಅಂತ ಬರುತ್ತೆ ಅಷ್ಟೇ. ಕಲಾವಿದ ಅವನು ರಾಜ, ರಾಣಿ, ಉತ್ತಮ, ಮಧ್ಯಮ, ಅಧಮ, ಇವನು ಒಳ್ಳೆಯವನು, ಕೆಟ್ಟವನು, ನಾಗರಿಕನಪ್ಪ, ಅವನು ಇಂಥವನು ಅಂಥವನು, ಈ ಥರದ್ದಿರುತ್ತೆ ಅಲ್ಲಿಗೆ. ಹಿಂಗೆ ಬಂದಾಗ ಅದು ನನಗೆ ಅದು ನನಗೆ ನನಗೆ ಅದು ಪಾತ್ರ ಅಷ್ಟೇ ನನಗದು. ನಾನು ಅದನ್ನು ಅದನ್ನು ಅಂಡರ್ ಅದನ್ನು ಬೇರೆ ಥರ ಅಂಡರ್ಲೈನ್ ಮಾಡೋಕ್ಕೆ ಹೋಗಲ್ಲ, ಹಾಸ್ಯಗಾರ ವಿಲನ್ನು ಅಂತ. ಅವಾಗ ಮಾಡಿದೆ ಒಂದು ನೂರು ನೂರೈವತ್ತು cinema ನಾನು ವಿಲನ್ ಮಾಡಿದ್ದೀನಿ. ಈಗ ಸುಮ್ ಈಗ ಸುಮಾರು ನಾನು ಮೂವತ್ತು ವರ್ಷ ಆಯಿತು, ಇಪ್ ಇಪ್ಪತ್ತೈದು ಬಂತು ಅಂದರೆ ನಾನು ತೊಂಬತ್ತೈದನೇ ಇಸ್ವಿಗೆ ಬಂದಿದ್ದೆ, ಒಂದು ನಾನ್ನೂರು cinema ಆಗಿದೆ. ನನಗೆ ಆ ಒಂದು ನಲ್ವತ್ತನೇ ವಯಸ್ಸಿಗೆ ನಾನು ಕೊಡಬೇಕಾಗಿತ್ತು, ಆ ಪಾತ್ರ ಕೊಟ್ಟರು. ಆಮೇಲಿಂದ ಅಪ್ಪನ ಕೊಟ್ಟರು, ಚಿಕ್ಕಪ್ಪನ ಕೊಟ್ಟರು, ದೊಡ್ಡಪ್ಪನ ಕೊಟ್ಟರು, ತಾತನೂ ಕೊಟ್ಬಿಟ್ರು. ಮನೆಯದು ರಂಗಪ್ಪ ಸಮುದ್ರ ಅಂತ ತಾತನೂ ಮಾಡಿ. ಆದರೆ ಆಗಿನ ಕಾಲಕ್ಕೆ ಏನೇನು ಮಾಡೋ ಅದನ್ನು ಮೆಚ್ಕೊಂಡು ಬಂದಿದ್ದಾರೆ. ಅದನ್ನು ನೋಡಿಕೊಂಡೇ ಇದನ್ನು ಈಗ ಅವ್ರು ಮಾಡ್ತಿರೋದು. ಅದು ಮಾಡದೇ ಇದ್ರೆ ಇದು ಯಾವುದು ಕೊಡ್ತಿರ್ಲಿಲ್ಲ ನನಗೆ. ಏ ಅದೇನೇ ಏನೋ ಮಾಡಿಲ್ಲ, ಇದು ಹೆಂಗೆ ಕೊಟ್ಬಿಡ್ತೀರ ಅಂತ ಅಂದ್ಬಿಡಿ ಅಲ್ವಾ ನಿಮಗೆ? ನೀವೆಲ್ಲ ಕೊತ್ತಂಬರಿ ಸೊಪ್ಪು ಟೊಮಟೊ ಸೊಪ್ಪು ಎಲ್ಲ ಬೆಳೆದ್ಮೇಲೆ ಇನ್ನೊಂದು ಬೆಳೆ, ಏಯ್ ಅವ್ನಿಗೆ ಇನ್ನೊಂದು ಏನಾರ ಕೊಡ್ರೋ ಬೆಳಿತಾನ ಅವನು ಅಂದ್ಬಿಟ್ಟು. ನಾನು ಕೊತ್ತಂಬರಿ ಸೊಪ್ಪು ಬೆಳೆದೀನಿ, ಕರಿಬೇವಿನ ಸೊಪ್ಪು ಬೆಳೆದೀನಿ, ಟೊಮಟೊ ಬೆಳೆದೀನಿ, ಬದನೆಕಾಯಿ ಬೆಳೆದೀನಿ. ಏಯ್ ಅವೆಲ್ಲ ಮೂರು ಮೂರು ತಿಂಗಳು ಕ್ರಾಪ್ ಕಣ ಅವೆಲ್ಲನ. ಒಂದು ವರ್ಷದ ಬೆಳೆ ಕೊಡ್ರು, ಏಳು ವರ್ಷದ ಬೆಳೆ. ಏಯ್ ತೆಂಗು ಅಡಿಕೆ ಅವನು ಕೊಡಿ, ಅವನು ಬೆಳಿತಾನಂಗೆ. ಒಂದು ತೆಂಗು ಬರ್ಬೇಕಾದ್ರೆ ಒಂದು ಎಂಟು ಹತ್ತು ವರ್ಷ ಬೇಕು, ಅಡಿಕೆ ಮರ ಬರ್ಬೇಕಾದ್ರೆ ಏಳು ವರ್ಷ ಬೇಕು. ಏಯ್ ಅವನು ಕೊಟ್ರೆ ಬೆಳಿತಾನೆ ಅಂತ ಈಗ ಅವು ಬೆಳೆದಿದ್ದಕ್ಕೆ ನನಗೆ ಇದನ್ನ ಕೊಡ್ತಾ ಇರೋದು. ಅರ್ಥ ಆಯ್ತು? ಅವೇನು ಮಾಡದೇ ಇದ್ದಿದ್ರೆ ಇದ್ಯಾವುದು ಬರ್ತಾನೆ ಇರಲಿಲ್ಲ, ಬರ್ತಾನೆ ಇರಲಿಲ್ಲ.
ಸರ್, ಅಂದ್ರೆ ಒಂದ್ ಹಂತದಲ್ಲಿ ಎಲ್ಲೋ ಟೈಪ್ ಕಾಸ್ಟ್ ಆಗ್ಬಿಡ್ತೀನ ಅನ್ನೋ ಥರ ಎಲ್ಲ ನಿಮ್ಗೆ ಅನ್ಸಿದ್ಯಾ ಯಾವತ್ತಾದ್ರೂ? ಅಂದ್ರೆ ಇವಾಗ ಯಾವ ಹಂತದಲ್ಲಿ ಇದ್ದೀರಾ ಸರ್? ಅಂದ್ರೆ I will choose, ನಾನು ಯಾವ ಪಾತ್ರ ಮಾಡಬೇಕು ಅನ್ನೋ ಹಂತದಲ್ಲಿ ಇದ್ದೀರಾ, ಇಲ್ಲ ನಾನು ಬಂದಿದ್ದೆಲ್ಲ ನಾನು ಸ್ವೀಕರಿಸ್ತಾ ಹೋಗ್ತೀನಿ, ಮಾಡ್ತಾನೆ ಹೋಗ್ತೀನಿ ಅನ್ನೋ ಹಂತದಲ್ಲೇ ಇದ್ದೀರಾ ಅಂತ?
ನಾನು ಟೈಪ್ ಕಾಸ್ಟ್ ಆಗಿರೋ ಇಷ್ಟು ದೂರ ಬರ್ತಾನೆ ಇರಲಿಲ್ಲ. ಅವ ವಿಲನ್ನು, ಕಮಿಡಿಯನ್ನು, ಸಪೋರ್ಟಿಂಗ್ ರೋಲು ಇದೆಲ್ಲ ಬರ್ತಿತ್ತ ನಿಮಗೆ? ಮತ್ತು ಟೈಪ್ ಕಾಸ್ಟ್ ಅಂತ ಹೆಂಗೆ ಹೇಳ್ತೀರಿ ನನ್ನ? ಅಪ್ಪನ ಯಾಕೆ ಮಾಡ್ತಾರೆ? ಇವಾಗ ಕೊಲೆ ಪಾತ್ರ ಯಾಕೆ ಮಾಡಿಸ್ತಾರೆ? ವಿಲನ್ ಯಾಕೆ ಮಾಡಿಸ್ತಾರೆ?
ನೀವು ಚೂಸ್ ಮಾಡ್ತೀರಾ ಸರ್?
ಕಾಮಿಡಿಯನ್ನು ಹಂಡ್ರೆಡ್ ಪರ್ಸೆಂಟ್ ಅದು ಇವಾಗ ಅವ ಚೂಸ್ ಮಾಡಿದ್ರೆ ಇಷ್ಟೆಲ್ಲ ಮಾಡೋಕ್ಕಾಗೋದು. ಚೂಸ್ ಮಾಡದಿದ್ರೆ ಹೆಂಗೆ ಮಾಡೋಕ್ಕಾಗುತ್ತೆ ಹೇಳಿ ನೋಡೋಣ, ಹೆಂಗೆ ಮಾಡೋಕ್ಕಾಗತ್ತೆ? ಈಗ ಯಾರೋ ಜನಾರ್ದನ ಈ ಥರದೊಂದು ಕಥೆ ಬರ್ಕೊಂಬಂದಿದ್ರೆ ನಿಮಗೆ ಕಲಾವಿದನಿಗೆ ಇದಕ್ಕಿಂತ ಇದಕ್ಕಿಂತ ಪುಣ್ಯ ಇನ್ನೇನು ಬೇಕು? ಪಾತ್ರ ಜೊತೆಗೆ ಸರ್ ಶುದ್ಧವಾದ ಪಾತ್ರ ಇದಕ್ಕೆ, ಇಲ್ಲಿ ಕರಪ್ಟ್ ಇಲ್ಲ, ಇದರಲ್ಲಿ ನಿಮ್ಮ ಎಮೋಷನ್ಸಲ್ಲಿ ಕರಪ್ಟ್ ಇಲ್ಲ, ಕಲ್ಚರಲ್ಲಿ ಕರಪ್ಟ್ ಇಲ್ಲ ಸರ್, ಇದು ಶುದ್ಧವಾದ ಪಾತ್ರ ಇದು, ಇದನ್ನು ನೀವು ಮಾಡಬೇಕು ಅಂದಾಗ ಅದು ಯಾಕೆ ಬರುತ್ತೆ ಹೇಳಿ ನೋಡೋಣ. ಹ್ಞೂ ನಾನು ಟೈಪ್ ಆಗಿದ್ದರೆ ಇದೇ ಯಾಕೆ ಬರ್ತಿತ್ತು ನನಗೆ, ಈ ಟೈಪ್ ಯಾಕೆ ಬರ್ತಿತ್ತು ನನಗೆ? ಹಾಗಾಗಿ ಅದು ಈ ಕೆಲಸ ಮಾಡ್ಬೇಕಾದ್ರೆ ಮಾಡ್ಬೇಕಾದ್ರೆ ಹೆಂಗಂತ ಕಮರ್ಷಿಯಲ್ ಸೆಟಪ್ಪಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಅದು ತುಂಬ ಕ್ಯಾರಿಕೇಚರ್ ಪಾತ್ರಗಳು, ಅದಕ್ಕೆ ಜನಕ್ಕೆ ಇಷ್ಟ ಆಗುತ್ತೆ. ಇದನ್ನೇ ಮಾಡ್ಕೊಂಡಿದ್ರೆ ನೀವು ಅಷ್ಟೇ ಊಟ ಏನು ಮಾಡ್ತೀರಾ, ಊಟ ಏನು ಮಾಡ್ತೀರಾ, ಅದು ಇಷ್ಟ ಆಗುತ್ತೆ ಜನಗೆ. ಅದನ್ನು ಚೆನ್ನಾಗಿ ಮಾಡಬೇಕು. ಈಗ ನಾನು ಕೃಷ್ಣ ಪ್ರಣಯ ಸಖಿ ಪಾತ್ರನ ಜನಕ್ಕೆ ಮೆಚ್ಚುಗೆ ಆಗುತ್ತೆ ಅಂತಂದರೆ ಸುಮ್ಮ ಸುಮ್ಮನೆ ಬಂದ್ಬಿಟ್ಟು ಅದನ್ನ ಹಂಗಲ್ಲ. ಅದಕ್ಕೆ ಸಾಕಷ್ಟು ನಿರ್ದೇಶಕರು ಕೆಲಸ ಮಾಡ್ತಾರೆ. ನಮ್ಮ ಹೀರೋ ಗಣೇಶ್ ಹಣ ಸೀನ್ ಚೆನ್ನಾಗಾಗಬೇಕು ಅಂತ ಕೆಲಸ ಮಾಡ್ತಾರೆ. ಎಲ್ಲರೂ ಅದು ಔಟ್ಪುಟ್ ಚೆನ್ನಾಗಿ ಬರಬೇಕು ಅಂತ ಕೆಲಸ ಮಾಡ್ತೀವಿ ಎಲ್ಲ ನಾವು. ಅದು ಈಸಿ ಅಲ್ಲ ಹೇಳ್ತೀನಿ ಕೇಳಿ, ಇದಕ್ಕೆ ಎಷ್ಟು ಕಷ್ಟ ಇರುತ್ತೋ ಅದಕ್ಕೂ ಅಷ್ಟೇ ಕಷ್ಟ ಇರುತ್ತೆ. ಇದು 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 ಶುದ್ಧವಾದ್ದು ಅದಲ್ಲ ಅಂತಲ್ಲ, ಅದು ಬೇರೆ. ಅದು ಹೇಳ್ತೀನಿ ಕಮರ್ಷಿಯಲ್ ಸೆಟಪ್ಪು, ನನಗೆ ದುಡ್ಡು ಕೊಡ್ತಾರೆ ಸರ್, ನಿಂಗೆ ಬೇಕು ಅಂತಾರೆ, ಅದನ್ನು ಚೆನ್ನಾಗಿ ಮಾಡೋಕ್ಕೆ ಯೋಚನೆ ಮಾಡ್ತೀನಿ. ಅದರಲ್ಲಿ ಏನೇನೋ ಬೇರೆ ಬೇರೆ ಥರ ಸಿಗುತ್ತೆ ಎಲ್ಲ. ಯಾವ ಈಗ ಅಪ್ಪ ಅಂದರೆ ಒಬ್ಬನೇ ಅಪ್ಪ ಇದ್ದಾನ, ಲುಚ್ಚ ಇದ್ದಾನೆ, ಬೇವರ್ಸಿ ಇದ್ದಾನೆ, ಲಫಂಗ ಇದ್ದಾನೆ, ಒಳ್ಳೆಯವನಿದ್ದಾನೆ, ಕೋಪಿಷ್ಟ ಇದ್ದಾನೆ, ಏನೂ ಗೊತ್ತಿಲ್ಲ, ಅಮಾಯಕ ಇದ್ದಾನೆ, ಒಂಥರ ಯಾಮಾರ್ಸನ್ ಇದ್ದಾನೆ, ಎಷ್ಟಿದವ್ರಿ ಒಂದೇ ಥರ ಇರ್ತಾರೆ. ಅವನ್ನ ಆ ಪ್ರೇಕ್ಷಕ ಗುರುತಿಸ್ತಾನೆ ನಮ್ಮನ್ನು, ಅವಾಗ ನಮ್ಗೆ ಖುಷಿ ಆಗುತ್ತೆ. ನಾವೇನೋ ಒಂದು ಸಣ್ಣದಾಗಿ ಒಂದು ಮಾಡ್ಕೊಂಡಿರ್ತೀವಲ್ಲ ಕ್ಯಾರೆಕ್ಟರ್ನ, ಅದು ಗುರುತ ಗುರುತಿಸ್ತಾನೆ. ಆ ಗುರುತಿಸ್ದಾಗ ನಮ್ಗಾಗೋ ಖುಷಿ ಖುಷಿ ಬೇರೆ.
ಅಲ್ಲ, ನೀವು ತುಂಬ ಚೆನ್ನಾಗಿ ಹೇಳಿದ್ರಿ ಸರ್. ಅಂದರೆ ನಮಗೀಗ ನಾನು I belong to those audience. ಈಗ ಈ ಥರದ್ದು ಕಾಂಟೆಂಟ್ ವೈಸ್ ಇರುವಂತಹ ಸಿನಿಮಾಗಳನ್ನು ನೋಡಿ, ಅದರಲ್ಲಿ ನಿಮ್ಮ ಪಾತ್ರಗಳನ್ನು ನೋಡಿ ಎಂಥ ನಟ ಅಂತ ಅನ್ಸಿರುತ್ತೆ. ಈಗೆಲ್ಲ ಸಡನ್ನಾಗಿ ಈಗ ನಾನು with due respect to those other commercial cinemas, ಅಯ್ಯೋ ಇಷ್ಟು ಒಂಥರ ಬೇರೆ ಥರ ಬೆಳೆಸ್ಕೊಂಡ್ಬಿಟ್ರಲ್ಲ, ಎಷ್ಟು ಪೊಟೆನ್ಷಿಯಲ್ ಇದೆ ಅನ್ನೋ ಥರನೂ ಅನ್ಸಿರುತ್ತೆ. ಇದು ಯಾಕೆ ಒಪ್ಕೊಳಕ್ಕೆ ಹೋದ್ರು Rangayana Raghu ಸರ್ ಅನ್ನೋ ಥರ ನಮಗೆ ಅನ್ಸುತ್ತೆ. ಆ್ಯಕ್ಚುಲಿ ನಾವು ಆ ಸೆಟ್ ಆಫ್ ಆಡಿಯನ್ಸಿಗೆ ನಾನು ಸೇರ್ತೀನಿ. ಬಟ್ ಆ್ಯಸ್ ಅನ್ ಆ್ಯಕ್ಟರ್ ನೀವು ವರ್ಸಟೈಲ್ ಇದ್ದೀರಾ. ಸೊ ಜನಗಳಿಗೆ ನಮಗೆ ಅಯ್ಯೋ ಇದು ಅಯ್ಯೋ ಅಂಥ ಪಾತ್ರಧಾರಿ ಈ ಪಾತ್ರ ಮಾಡಿದ್ರಲ್ಲ ಅನ್ನೋ ಥರ ಅಷ್ಟೇ. ಅಂದರೆ ಅದಕ್ಕೆ ಅದಕ್ಕೊಂದು ಕ್ಯಾರೆಕ್ಟರ್ ಆರ್ಕ್ ಅಂತಿರಲ್ಲ, ಸುಮ್ಮನೆ ನಾವು ಕಾಮಿಡಿ ಬಿಡ್ತಾರ ಅಲ್ಲಿ ಬಿಟ್ಟು ಅದು ಅದು ಅಫ್ಕೋರ್ಸ್ ಕಮರ್ಷಿಯಲ್ ಜನಗಳಿಗೆ ಎಂಟರ್ಟೈನ್ ಆಗಿರುತ್ತೆ. ಬಟ್ ನಮಗೆ ಇಲ್ಲ ಇವ್ರಿಗೆ ಗಟ್ಟಿನೇ ಇರಬೇಕು ಅಂತ ನಾವು ಭಾವಿಸುವಂಥ ಆಡಿಯನ್ಸ್ ನಾವು. ಸೊ ಅದಕ್ಕೆ ಏನು ಹೇಳ್ತೀರಾ ಅಂತ?
ಹೌದು, ಇಲ್ಲ ಅಂತ ಹೇಳಲ್ಲ. ಈಗ ನಮಗೂ ಎಲ್ಲ ನಾವು ಕ್ರಿಕೆಟ್ ಆಟ ಆಟಗಾರರ ಥರನೇ ನಾವು ಒಂಥರ ಎಲ್ಲ ನೂರು ಹೊಡೆಯೋಕ್ಕಾಗಲ್ಲ. ಇವತ್ತಿನ ದಿನ ಗ್ರೇಡ್ ನೂರು ನೂರು ಸೆಂಚುರಿ ಹೊಡೆದಿರೋರೆಲ್ಲ ಝೀರೋಗೆ ಔಟ್ ಆಗಿದ್ದಾರಲ್ಲ. ನಾವು ಅಂದ್ಕೋತೀವಿ, ಯಾರೋ ನಂಬ್ತೀವಿ ಒಬ್ಬರನ್ನ, ನಂಬಿಟ್ಟು ಇದು ಚೆನ್ನಾಗಾಗುತ್ತೆ, ಇದು ಏನೋ ಬೇರೆ ಥರ ಆಗುತ್ತೆ, ಮಾಡೋಣ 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 ಅಂತ ಅಂತ ಮಾಡಿ ಮಾಡಿರ್ತೀವಿ. ಅದು ರೀಚ್ ಆಗಲ್ಲ ಅಷ್ಟೇ, ರೀಚ್ ಆಗಲ್ಲ ನಿಮಗೆ. ನಾನು ನೂರು ಕಿಲೋಮೀಟ್ರ್ ಓಡ್ತೀನಿ ಅಂದ್ಕೋತೀನಿ, ಆಗಲ್ಲ ಆಗಲ್ಲ, ಅದು ಆಗಿರಲ್ಲ. ಅವು ತಲ್ ಜನಕ್ಕೆ ತಲುಪಲ್ಲ ಅಷ್ಟೇ. ಅವ್ರು ಜನರ ಸಹಾನುಭೂತಿ, ಅವ್ರ ಪ್ರೀತಿ ಹೆಂಗಿರುತ್ತೆ ಅಂದರೆ, ಇಂಥ ಮಾಡಬೇಡಿ ಸರ್ ಅಂದ್ಬಿಡ್ತಾರೆ. ಆ ಪ್ರೀತಿ ನಮ್ಗೆ ಅವ್ರು ಪಾಪ ಹೇಳ್ತಾರೆ ನಮಗೆ ಬಂದು, ಸರ್ ಇಂಥವೆಲ್ಲ ಯಾಕೆ ಮಾಡ್ತೀರಿ ಸರ್, ಏನು ನೀವು ಏನು ಯಾಕೆ ಯಾಕೆ ಒಪ್ಕೊಂಡ್ರಿ ಅಂತ ಜಗಳಾಡ್ತಾರೆ ನಮ್ಮ ಹತ್ರ. ಆ ಭಯ ನನಗಿದೆ, ಇಲ್ಲ ಅಂತ ಹೇಳಲ್ಲ. ಹಂಗಂದ್ಬಿಟ್ಟು ಬಂದಿದ್ದ ಪಾತ್ರ ಅಲ್ಲಿ ಒಪ್ಕೊಂಡು ಹೋಗೋಕ್ಕಾಗಲ್ಲ. ನನ್ನ ದುನಿಯಾ ಆದಮೇಲೆ ಗೇ ಸೂರಿ ಬರೆದು ಗಿವ್ ಮಿ ಟೆನ್ ರುಪೀಸ್ನ ಒಂದು ಇಪ್ಪತ್ತು cinema ಬಂದಿರಬೇಕು. Give me five paisa, give me ten paisa, give me hundred rupees, give me thousand rupees, give me ಎಂಟಾಣಿ, give me ನಾಲ್ಕಾಣಿ, ಇವು ಒಂದು ಇಪ್ಪತ್ತು ಪಿಕ್ಚರ್ ಬಂದಿರಬೇಕು. ಸೂರಿನ ಕೇಳ್ಕೊಂಬನ್ನಿ, ಸೂರಿ ಬರ್ದಿರೋದು ಗಿವ್ ಮಿ ಟೆನ್ ರುಪೀಸ್, ಸೂರಿ ಬರ್ದಿರೋ ಡೈಲಾಗ್ ಅದು, ಅವ್ರು ಕೇಳ್ಕೊಂಬನ್ನಿ. ಅದು ಹೆಂಗ್ರಿ ಬರೀತೀರಾ ಅವ್ರು ಬರ್ದಿರೋದನ್ನ? ನೀವು ಹೆಂಗೆ ಬರೀತೀರಿ ತಿರ್ಗಾ ಹೆಂಗೆ ಬರೀತೀರಾ? ಅದು ಅವ್ರದ್ದು ಅದು ಲೈನ್ ಅದು. ಮತ್ತು ನಾನು ಮಾಡಿದ್ರೆ ನಾನು ಅದು ಕರಪ್ಷನ್ ಅಂತ ಹೇಳೋದ್ನಲ್ಲ, ಕರಪ್ಟ್ ಆಗ್ತೀನಿ ನಾವು, ಕಲ್ಚರಲ್ಲಿ ಕರಪ್ಟ್ ಆಗ್ತೀನಿ ಅವಾಗ. ಅದು ನಾನು ಮಾಡಲಿಲ್ಲ ಅವಾಗ, ಅದು ನಾನು ಮಾಡಲಿಲ್ಲ. ಹಾಗೆ ಬರುತ್ತೆ ನಮಗೆ, ಬಂದಿದ್ದೆಲ್ಲ ಬಾಚ್ಕೊಳಕ್ಕೆ ಹೋಗಲ್ಲ. ಕೊನೆಗೂ ಈ ಐದು ಬೆರಳು ಎಷ್ಟು ಸಿಗುತ್ತೋ ಅಷ್ಟೇ, ಮಧ್ಯೆ ಗ್ಯಾಪಲ್ಲಿ ಸಿಕ್ಕಾಪಟ್ಟೆ ಹೋಗುತ್ತೆ ರೀ,
ಕರೆಕ್ಟ್ ಸರ್.
ಹೋಗುತ್ತೆ
ಕೊನೆಯದಾಗಿ ಗ್ಯಾಪಲ್ಲಿ ಸಿಕ್ಕಾಪಟ್ಟೆ ಹೋಗುತ್ತೆ ಅಂತಂದರೆ ಇಷ್ಟು ವರ್ಷಗಳ ಸಿನಿ ಜೀವನ ಸರ್ ಹೆಂಗಿದೆ, ಯಾವ ಥರ ಎಷ್ಟು ವೈಭವವಾಗಿ ನಿಮ್ಮ ಜೀವನವನ್ನು ಕಟ್ಕೊಟ್ಟಿದೆ ಎಲ್ಲ ರೀತಿ ಫೈನಾನ್ಷಿಯಲಿ ಎಲ್ಲ ಕಡೆ?
ಗ್ಯಾಪಲ್ಲಿ. ನಾನು ಹೋಗಿದ್ದು ಹೋಗಿದ್ದು ಹೇಳಿದೆ, ಇರೋದು ಹೇಳಿಲ್ವ ನಿನಗೆ, ಇಲ್ಲಿದೆ ಅಂತ ಹೇಳಿದ್ನಲ್ಲ, ಅದನ್ನು ಹೇಳ್ಬೇಕು ನೀನು. ಗ್ಯಾಪಲ್ಲಿ ಹೋಗಿದ್ದು ಹೇಳ್ಬಾರ್ದು ನೀನು. ಇಲ್ಲಿದೆ, ಒಳಗಿದೆ, ಇದೆ. ಆ ನೆನಪುಗಳು ಕೊಟ್ಟಿದ್ದೀನಿ ನಾನು ಪ್ರೇಕ್ಷಕರಿಗೆ, ನೆನಪು ತೊಗೊಂಡಿದ್ದಾರೆ. ಎಲ್ಲ ಒಂದು ಅನಿಸುತ್ತೆ, ಏ ನಾನು ಕೊಟ್ಬಿಟ್ಟಿದ್ದೀನಪ್ಪ, ಮಾಡಿಬಿಟ್ಟಿದ್ದೀನಪ್ಪ ಅನ್ನೋದಲ್ಲ. ಇನ್ನೂ ಕೊಡಬೇಕು, ಇನ್ನೂ ಮಾಡಬೇಕು. ನಿಮಗೆ ಏನೋ ಸಮುದ್ರಕ್ಕೆ ಹೋಗ್ಬಿಟ್ಟು ಒಂದು ಬಕ್ಸೆ ನೀರು ಕುಡಿದ್ಬಿಟ್ಟು ನಯ ಕುಡಿದ್ಬಿಟ್ಟೆ ಅಂತ ಅನ್ನೋಕ್ಕಾಗುತ್ತೆ. ಸಾಗರ ಅದು, ಕೊಡ್ತಾ ಹೋಗ್ಬೇಕು. ಆದರೆ ಅಷ್ಟೇ, ನಮ್ಗೆ ಇಷ್ಟು ಇಷ್ಟು ವರ್ಷಗಳ ಕಾಲ ಪ್ರೀತಿಸಿದ್ದಾರೆ, ಇನ್ನೂ ಏನಾರ ಮಾಡಪ್ಪ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ, ಆ ನಿರೀಕ್ಷೆ, ನಾನು ಏನೋ ಮಾಡಬೇಕು ಅಂತ ನನಗೂ ಇದೆ ನಿರೀಕ್ಷೆ,
ಹ್ಮ್ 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 ಓಕೆ.
ಅರ್ಥ ಆಯ್ತಾ? ಅದಕ್ಕೆ ಅದೇ ಆ ಪ್ರಯತ್ನನೇ ಶಾಕಾಹಾರಿ, ಅರ್ಥ ಆಯ್ತಾ? ಅಜ್ಞಾತವಾಸಿ, ಅಜ್ಞಾತವಾಸಿ ಆ ಪ್ರಯತ್ನನೇ ಶಾಕಾಹಾರಿ, ಆ ಪ್ರಯತ್ನನೇ ಮುಖ ಮೂರನೇ ಕೃಷ್ಣಪ್ಪ, ಆ ಪ್ರಯತ್ನನೇ ಟಗರು ಪಲ್ಯ, ಆ ಪ್ರಯತ್ನನೇ ನಾನು ಅವಲೇ ಆ ಬ್ರ್ಯಾಂಚ್ ಓಪನ್ ಮಾಡಿದೆ. ಸೈನೈಡ್ ಆಗ್ಬೋದು, ಮೊದಲ ಸಲ ಆಗ್ಬೋದು, ಅವೆಲ್ಲ ಅವಾಗಲೇ ಓಪನ್ ಮಾಡ್ಕೊಂಡೆ ನಾನು. ಯಾಕೆಂದರೆ ಯಾರೋ ಬಂದು ಯೋಚನೆ ಮಾಡಿ ಒಂದು ಕತೆ ಹೊಸ ಥರದಲ್ಲಿ ಈಗ ಜನಾರ್ದನ್ ಬಂದು ಈ ಥರದೊಂದು ಮಾಡ್ತೀವಿ ಅಂದಾಗ ನನಗೆ ಅದು ಇಮ್ಮಡಿ ಖುಷಿ ಆಗುತ್ತೆ.
ಕರೆಕ್ಟ್.
ಆ ಅದು ಡೈರೆಕ್ಟ್ರದು ನಮ್ಗೆ ಹಂಗೆ ಯೋಚನೆ ಮಾಡ್ತಾರೆ ಅಂದರೆ ನಾವು ಎಷ್ಟು ಖುಷಿ ಪಡಬೇಕಲ್ವ, ಆ ದೃಷ್ಟಿಯಿಂದ ನಾನು ಹೇಳ್ತಿರೋದು.
ಸರ್, ನಿಮ್ಮ ನೆವರ್ ಸೆಟಲ್ ಆಟಿಟ್ಯೂಡ್ ಹೀಗೆ ಕಂಟಿನ್ಯೂ ಆಗ್ತಾ ಇರಲಿ, ಜೊತೆಗೆ ಒಳ್ಳೊಳ್ಳೆ ಸಿನಿಮಾಗಳ ಮೂಲಕ ಮತ್ತೆ ರಂಜಿಸ್ತಾ ಇರಿ ನಮ್ಮನ್ನು. ಅಜ್ಞಾತವಾಸಿ ಏಪ್ರಿಲ್ ಹನ್ನೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಯಾಕೆ ಈ ಸಿನಿಮಾನ ನೋಡಲೇಬೇಕು ಜನಗಳು?
ಇಷ್ಟೆಲ್ಲ ಮಾತಾಡಿದ್ದೀನಲ್ಲ, ಹಂಗಾಗಿ ನೀವು ನೋಡಲೇಬೇಕು. ಏಪ್ರಿಲ್ ಹನ್ನೊಂದು ಇಷ್ಟೆಲ್ಲ ಇದೆ ಅಂಶಗಳು ಹೇಳಿದ್ನಲ್ಲ. ಒಂದು ಕೊಲೆ ನಿಜವಾಗ್ಲೂ ಅದು ತುಂಬ ಕ್ರಿಯೇಟಿವ್ ಆಗಿ ಆಗುತ್ತೆ. ಅದು ಆ ಕ್ರಿಯೇಟಿವಿಟಿ, ನೋವು ಬೇರೆ, ಅದ್ರ ಪೇಯ್ನ್ ಬೇರೆ. ಅದಲ್ಲದೆ ಈ ಅದು ನಿಮ್ಗೆ ಅದು ಇಷ್ಟೆಲ್ಲ ಪ್ರಶ್ನೆಗಳು ಉಂಟಾಗುತ್ತೆ. ಪ್ರಶ್ನೆಗಳು ನಿಮ್ಗೆ ಸಿಕ್ತಷ್ಟು ನಿಮ್ಗೆ ಖುಷಿ ಆದಷ್ಟು ನಮ್ಗೆ ಒಳ್ಳೇದಲ್ಲ. ಆ ದೃಷ್ಟಿಯಿಂದ ಏಪ್ರಿಲ್ ಹನ್ನೊಂದು ಮರಿಬೇಡಿ, ತಪ್ಪದೆ ನೋಡಿ.
Thank you so much sir, ಇಷ್ಟು ಸಮಯ ನಮಗೋಸ್ಕರ ಕೊಟ್ಟು ಮಾತಾಡಿದ್ದಕ್ಕೆ.
Yes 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 okay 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 ಈಗ ಒಳ್ಳೇದಾಗಲಿ.
All the best sir. Yes. So ಸ್ನೇಹಿತರೆ, ಇದಾಗಿತ್ತು Rangayana Raghu ಅವರ ಮಾತುಗಳು. ಏಪ್ರಿಲ್ ಹನ್ನೊಂದನೇ ತಾರೀಕು ಅಜ್ಞಾತವಾಸಿ cinema ನಿಮ್ಮ ಸಮೀಪದ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ಥಿಯೇಟರ್ಸಲ್ಲೇ ನೋಡಿ.